Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾವು ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ವಿಡಿಯೋ ಒಳಗೆ ಏನೇನು ವಿಶೇಷತೆ ಐತೆ ಅಂತಂದು ನೋಡೋಣ ಬರ್ರಿ. ಅಮ್ಮ ಜೋಳ ಹಸು ಮಾಡತ್ರ, ಮೊಮ್ಮಕ್ಕಳ ಕೈಗೂಡತ್ತಾರ.
ನೋಡು ನೋಡು, ಅಲ್ಲಿ ನೋಡು, ಹಸ್ ಮಾಡ ಕೆದ್ರು. ಯವ್ವ ಮುಗಿತಿ
ಅಣ್ಣನ್ ಪುದರನ್ ಮದರಾಮಿ.
ಆತ. ಹಸು ಅದ ಸ್ವಚ್ಛ ಮಾಡಿದ್ರಿ, ಸ್ವಚ್ಛ ಮಾಡಿದ್ರಿ. ಹ್ಞೂ ಹ್ಞೂ ಬಿಸ್ಕೊಂಬಂದು ರೊಟ್ಟಿ ಮಾಡಂಗಾರ. ಹ್ಞೂ ಬಿಸ್ಕೊಂಬಂದು ರೊಟ್ಟಿ ಮಾಡ್ತೀರಿ.
ಮಿಲ್ಲು ಕೇರಾತಾಳ್ರಿ, ಅಮ್ಮು ಸಣ್ಗೆ ಹಾಕೊಡತ್ತ.
ಇದು ನೋಡು, ಹಸು ಮಾಡು ನೋಡ ಇಲ್ಲಿ.
ನೋಡು, ಹಳ್ಗಿಳದಾವ ನೋಡು, ಚಂದಾಗಿ ನೋಡು ಮಿಲ್ಲು.
ಬೀರ್ಬಿನಿ ಕೈ ಚಿನ್ನಿಮಾ, ನೀ ಹಸು ಮಾಡೋದಟ್ಟ ಮಾಡು.
ನೀ ಸಾಣಿಗೆ ಹಾಕ್ ನೀ.
ಇವು ಇವು ಇವ ಚಲ್
ಮಿಲ್ಲು ಅಮ್ಮ ಕೈಯ ಕೊಡಲ್ಲ.
ಅರ್ಧ ನೆಲಕ್ಕ ಹಾಕತಿಯಲ್ಲ.
ಚಲ್ತಾರ ಅವರು.
ಗುಂಡು ಮಿಲ್ಲು.
ಹಾಂ, ಜೋಳ ಹಸು ಮಾಡತ್ತೀರಿ ಏನು ಹಿಂಗ? ಅರ್ಧ ತಳಗ ಬರ್ತಾವ.
ಅಣ್ಣನ್ ಪುದರನ್ ಮದರಾಮಿ.
ಭಾಳ ಚಂದ ಸ್ವಚ್ಛ ಮಾಡ್ತೀರಿ ಬಿಡುವ.
ಜೋಳ ಹಸು ಮಾಡತ್ತಾರ್ರಿ.
ಬೌ
ಹಿಟ್ಟು ಖಾಲಿಯಾಗ ಹಾಕಂದೈತಿ.
ಅಜ್ಜ ಅಜ್ಜ ಇಡ್ಲಿ ತಿನ್ನತ್ತಾನಂತ ಹೋಗಲ್ಲಿ.
ಬಿಸ್ಕೊಂಬರಾಕ್ ನೋಡ್ರಿ.
ಅಮ್ಮ ತಗೋ. ಅವ ಅವ.
ಹಸು ಮಾಡಕ್ ಕೊಡಲ್ ನೋಡ್ರಿ ಇವ್ರಿಬ್ರು.
ಅಲ್ಲಡಿ ಮಮ್ಮಿ ಇಡಿಯ ಮಾಡ್ತಾಳ ನೋಡಲ್ಲಿ. ಚಲ್ತಾರ.
ಅಣ್ಣನ್ ಪುದರನ್ ಮದರಾಮಿ.
ಖುಷಿ ನೋಡಕ್ಕಿ ಖುಷಿ. ಬಿಡ್ರಿ ನೀ ಇಬ್ರು ಬಿಡ್ರಿ, ನೀವು ಎದ್ದಾಡ್ರಿ ಇಬ್ರು. ಬೋದ ನೋಡ್ರಿ, ಇವು ಬೋ ಅವ್ ಕೈ ಯಾಕೆ ನೋಡ್ರಿ ಹೆಂಗ್ ಬರತೈತಿ. ಬೋ ಬೋ ಹೆಂಗ್ ಬರತೈತಿ ನೋಡ್ರಿ. ಚೆಲ್ಬಾರ್ದ
ಅಣ್ಣನ್ ಪುದರನ್ ಮದರಾಮಿ.
ನಂದ ಕೈ ಸರ್ಸ್ತಾಳಕಿ. ಸರಿ ಸರಿ
ಅಣ್ಣನ್ ಪುದರನ್ ಮದರಾಮಿ.
ಈ ಸರಿ ಬೋದ ಸರಿ
ಬಿಡ ಸಾಕ, ಅಷ್ಟು ಮಾಡೋ ಕೊಡ.
ಸಾಕ್ ಬಿಡ್ರಿ ಮಕ್ಕಳ ನೀವು.
ಇಬ್ರು ಚಲ್ತಾರ ಅವ್ರ, ನೀ ಕೈಯಾಗ ಕೊಟ್ಟು ಕುಂತಿ ನೋಡಲ್ ಜಗಳ ಮಾಡೋದ.
ಏನ್ ಮಾಡ್ಲೇವ ಇವ್ರದ್ದು? ಏ ಸಾಕಾತಂಗ.
ಇಸ್ಕೋಕೆ ಕೈಯಾಗಿಂದ.
ಈ ಬಿಡ್ರಿ ಬಿಡ್ ಚಿನ್ನಿಮ್ಮ, ನಡಿ ನಡಿ.
ನೋಡ್ರಿ, ಅಮ್ಮವ್ರ ಪಪ್ಪ ಹಣ್ಣು ತಂಬ ಅಂದ್ರೆ ಎಷ್ಟೊಂದು ಹಣ್ಣು ತಂದಾರಂತಂದು ನೋಡ್ರಿ. ಸೇಬು ಹಣ್ಣು ತಂದಾರ, ಆಮೇಲೆ ಆರೆಂಜ್ ತಂದಾರ, ಆಮೇಲೆ ಏಲಕ್ಕಿ ಬಾಳೆಹಣ್ಣು ತಂದಾರ್ರಿ.
ಹಾಂ ತಾಮಮ್ಮ ಮಮ್ಮ ಮಾಡತ್ತಿ ಹಿಂಗ ಮಮ್ಮು ಇದೆಂತದ್ವೇ ಮಮ್ಮು? ಹಾಂ ಸಬ್ಬಸ್ಗಿ ಸೋಸಾಗತ್ತೇನ? ಸಬ್ಬಸ್ಗಿ ಸೋಸಾಗತ್ತಿ ಸೋಸಿ ಹಂಗಾರ.
ನೋಡ್ರಿ, ಸಬ್ಬಸ್ಗೆ ಸೋಸಿದ ಕಡ್ಡಿ ಎಲ್ಲ ತೊಗೊಂಡು ಹೆಂಗೆ ಆಟಾಡತ್ತ ಮಿಲ್ಲು ಮಾರಾತಾಡ್ರಿ ಅದನ್ನು ಕುಂತು ಎಲ್ಲಾರ್ಗು.
ಅದ ಚೆಲ್ಯಾರ ನೋಡೋರು ಇಬ್ರು ಕೂಡಿ. ನೋಡ್ರಿ, ಮೆಣಸಿನ್ಕಾಯಿ ಸೋಸಿಟ್ಟಿನಿ. ಮೂಲಂಗಿ, ಕೊತ್ತಂಬರಿ ಸೂಡು, ಸಬ್ಬಸ್ಗಿ ಮಾಡ್ತೇನೆ ರೀ. ಈಗ ಪಲ್ಯ ಸಿಟ್ಟೇನಿ ರೀ. ಬ್ಯಾಳೆ ಒಗ್ಗರಣೆ ಹಾಕಿ ನೋಡ್ರಿ ಕೂತಾರ.
ನೋಡ್ರಿ, ಸಬ್ಬಸ್ಗೆ ಪಲ್ಯ ಮಾಡತ್ತೀವಿ. ಹೆಂಗೆ ಮಾಡತ್ತೀವಿ ಅಂತಂದು ನಿಮಗೂ ತೋರಿಸ್ತೇವಿ.
ಸಾಕು.
ಸಬ್ಬಸ್ಗಿನ ಸೋಸಿಟ್ಕೊಂಡು ಸಣ್ಣ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ರಿ. ಆಮೇಲೆ ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ರಿ. ಅರ್ಧ ತಾಸ್ಗಿಂತ ಮುಂಚೆ ನೆನೆ ಇಟ್ಟಿದ್ವಿ ರೀ ಅದನ್ನು. ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ, ಒಂದು ಟೊಮೊಟೊ, ಸ್ವಲ್ಪ ಹಸಿ ಖಾರ ತೊಗೊಂಡಿದ್ರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ಈಗ ಹೆಂಗೆ ಮಾಡೋದಂತಂದು ನೋಡೋಣ ಬರ್ರಿ. ನೋಡ್ರಿ, ಒಂದು ಬಾಳಿಗೆ ಇಟ್ಕೊಂಡೇವಿ. ಇದಕ್ಕೆ ಒಂದು ಚಮಚೆ ಎಣ್ಣೆ ಹಾಕತ್ತೀವಿ ರೀ. ನೋಡ್ರಿ, ಎಣ್ಣೆ ಕಾದೈತಿ. ಈಗ ಉಳ್ಳಾಗಡ್ಡಿ ಹಾಕೋಣ. ನೋಡ್ರಿ, ಉಳ್ಳಾಗಡ್ಡಿ ಕೆಂಪಾಗೈತಿ. ಇದಕ್ಕೆ ಟಮಾಟೆ ಹಾಕ್ತೀನಿ. ಇದಕ್ಕೆ ನೋಡ್ರಿ, ಒಂದು ಸ್ಪೂನ್ ಅರಿಶಿನ ಹಾಕತ್ತೀನಿ, ಒಂದು ಸ್ಪೂನ್ ಹಸಿ ಖಾರ ಹಾಕತ್ತೀನಿ ರೀ. ಸ್ವಲ್ಪ ಫ್ರೈ ಆಗ್ಬೇಕು ರೀ. ನೆನ್ಸಿಟ್ಟಿದ್ವಲ್ಲ ತೊಗರಿಬೇಳೆ, ಈಗ ಇದನ್ನ ಹಾಕೊಂಡ್ರಿ ಇದಕ್ಕೆ. ಹಾಕೊಂಡ್ರಿ ಸಬ್ಬಸ್ಗೆ ಹಾಕೊಂಡ್ರಿ ಇದಕ್ಕೆ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ, ಬ್ಯಾಳಿ ಮತ್ತು ಸಬ್ಬಸ್ಗೆ ಎರಡೂ ಕೂಡ ಹಂಗೆ. ಇದಕ್ಕೆ ನೋಡಿರಿ, ಈಗ ನಾನು ನೀರು ಹಾಕೋದಿಲ್ಲ, ಹಂಗೆ ಒಂದು 15 ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ತೇನೆ ರೀ. ಈಗ ಒಂದು ಇದಕ್ಕೆ ಪ್ಲೇಟ್ ಮುಚ್ಚೋಣ್ರಿ.
ಈಗ ಸಣ್ಣ ಇಟ್ಟು ಸಣ್ಣ ಉರಿ ಒಳಗೆ ಬೇಯಿಸೀವಿ. ಈಗ ಆಗೈತಿ ನೋಡ್ರಿ, ಪಲ್ಯ ರೆಡಿ ಆಗೈತಿ.
ಮೂಲಂಗಿ ಪಚಡಿ ಮಾಡೋಣ್ರಿ ಈಗ. ಹಸಿದು ಮಾಡ್ತೀವಿ ರೀ ನಾವು. ಇದು ಟೇಸ್ಟ್ ಆಗ್ತೈತಿ ತಿನ್ನಾಕ ನೋಡ್ರಿ. ಅದಕ್ಕೆ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡೈತ್ರಿ, ಸಣ್ಣ ಕಟ್ ಮಾಡ್ಕೊಳತೈತಿ. ಹಂಗೆ ಮೂಲಂಗಿನೂ ಸಣ್ಣ ಕಟ್ ಮಾಡ್ಕೋಬೇಕ್ರಿ.
ಇದು ಹಸಿದ ಪಚಡಿ ರೀ. ಇದು
ನೋಡ್ರಿ, ಇವನ್ನ ಸಣ್ಣ ಕಟ್ ಮಾಡ್ಕೊಂಡೈತಿ. ಈಗ ಬುಟ್ಟಿ ಒಳಗೆ ಹಾಕ್ಕೊಡೋಣ್ರಿ.
ಇದು ಮೂಲಂಗಿ ಸೊಪ್ಪು ರೀ. ಇದು ಮೂಲಂಗಿ ಗಡ್ಡಿ ರೀ. ಇದು ಹಾಕತ್ತೇನೆ ರೀ, ಸಣ್ಣಗೆ ಹೆರ್ಚ್ಕೊಂಡೇನಿ. ಈಗ ಒಂದು ಸ್ವಲ್ಪ ಟಮಾಟಿ ರೀ ಹೆರ್ಚ್ಕೊಂಡೇನಿ ಸಣ್ಣಗೆ. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿ ಅದಕ್ಕೆ. ಅದಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ, ಮತ್ತು ಭಾಳ ಆಗ್ತೈತಿ. ಒಂದು ಅರ್ಧ ಸ್ಪೂನ್ ಖಾರ ಪುಡಿ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹಾಕ್ಕೊಂಡೇನಿ ರೀ, ಮಾಡ್ಕೊಳ್ಳೋಣ ರೀ. ಯಾಕಂದ್ರೆ ನಾವು ರೊಟ್ಟಿ ಒಳಗೆ ಇಂಥದ್ದು ಭಾಳ ಮಾಡ್ತೀನಿ ರೀ ಹಸಿದು.
ಇದು ರೊಟ್ಟಿ ಒಳಗೆ ತಿನ್ನಾಕ ಭಾಳ ಟೇಸ್ಟ್ ಇರ್ತೈತಿ ರೀ ಇದು. ನೋಡ್ರಿ, ಇಷ್ಟೆಲ್ಲ ಸ್ಪೆಷಲ್ ಅಡುಗೆ ಮಾಡೀವಿ ನಾವು. ಸಬ್ಬಸ್ಗಿ ಪಲ್ಯ, ಮೂಲಂಗಿ ಹಸಿ ಪಚಡಿ, ಸೌತೆಕಾಯಿ, ಅನ್ನ, ಸಾರು, ಹಸಿಮೆಂತೆ, ರೊಟ್ಟಿ. ನೀವು ಒಂದ್ಸರಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ನೋಡಿರಿ, ನಮ್ಮನೆ ಊಟ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. Thank you.